ಪ್ರಿಯ ವೀಕ್ಷಕರಿ ಎಸ್ ಎಂ ಸುದ್ದಿಮಿತ್ರ ಚಾನಲ್ಗೆ ಸ್ವಾಗತ ಸೇತುವೆ ಕುಸಿದು ಬಿದ್ದು ಹತ್ತು ಚಕ್ರದ ಟ್ರಿಪ್ಪರ್ ಆವನ ನೀರುಪಾಲು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮ ಗ್ರಾಮದ ಸಂಪರ್ಕ ಮುಖ್ಯ ರಸ್ತೆ ಇದಾಗಿದ್ದು ತುಂಬ ವರ್ಷಗಳ ಹಿಂದಿನ ಸೇತುವೆ ಇದ್ದು ಈ ಸೇತುವೆಯ ಮೇಲೆ ಸಂಚಾರ ಮಾಡುವಾಗ ಸೇತುವೆ ಕುಸಿದು ಬಿದ್ದು ಹತ್ತು ಚಕ್ರದ ಟ್ರಿಪ್ಪರ್ ವಾಹನ ನೀರುಪಾಲಾಗಿದ್ದು ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಪ್ರತಿ ವರ್ಷ ನದಿಯಲ್ಲಿ ನೀರು ಜಾಸ್ತಿ ಬಂದಾಗೊಮ್ಮೆ ಯಾವುದಾದರೂ ಅಪಾಯಕಾರಿ ಘಟನೆ ನಡೆಯುತ್ತಿದ್ದರೂ ಕೂಡ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದು ಘಟನೆ ಆದಾಗೊಮ್ಮೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಬಂದು ಪರಿಹಾರ ಘೋಷಿಸಿ ಮಾಡಿ ಹೋಗುವುದು ವಾಡಿಕೆಯಾಗಿ ಬಿಟ್ಟಿದೆ ಈಗಲಾದರೂ ಇಲ್ಲಿಯ ತನಕ ಶಾಶ್ವತ ಪರಿಹಾರ ಸಾಧ್ಯವಾಗುತ್ತಿಲ್ಲ ಶಾಶ್ವತವಾಗಿ ಸಂಪರ್ಕ ಬಂದಾಗಿದ್ದು ಇನ್ನು ಮುಂದೆ ಆದರೂ ಕೂಡ ಇದಕ್ಕೆ ಏನು ಕ್ರಮ ಕೈಗೊಳ್ಳುತ್ತಾರೆ ಎಂದು ಕಾದು ನೋಡಬೇಕಾಗಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ಮಾಧ್ಯಮದವರ ಮುಂದೆ ತೋಡಿಕೊಂಡರು ಸಂಪಾದಕರು ಶ್ರೀಕಾಂತ್ ಮಠಪತಿ ಜಮಖಂಡಿ ಬಾಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಕಂಕನವಾಡಿಯಲ್ಲಿ ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಏನ ಒಂದು ಆಘಾತಕಾರ ಸುದ್ದಿ ಹೇಳಬೇಕಪ್ಪ ಅಂದ್ರೆ ಆಗಲಿ ಬಸ್ ಆಗಲಿ ಕಂಕನವಾಡಿ ಮತ್ತು ಜಮಖಂಡಿ ಹೋಗುವ ಒಂದು ಸಂಪರ್ಕ ಸೇತುವೆ ಆದಂಥ ಮುನ್ನೂರು ಪೂಲ್ ಅಂತೇಳಿ ನಮ್ಮ ಊರದ ಮೀನ ನಮ್ಮ ಊರಿಗೆ ಸಂಪರ್ಕಿಸುವಂಥ ಒಂದು ಸೇತುವೆ ಅದು ಸುಮಾರು ವರ್ಷಗಳಿಂದ ತಯಾರು ಮಾಡಿದಂಥ ಐತಿ ಆದರೆ ಪ್ರತಿ ವರ್ಷ ಆಗಲಿ ಬಸ್ ಸರಿಯಾಗಲಿ ಟ್ಯಾಕ್ಟರ್ ಆಗಲಿ ಏನಾದರೂ ಬೀಳುವುದು ಈ ಥರ ಘಟನೆಗಳು ನಡೀಲಕ್ಕಿ ಅವು ಮತ್ತು ಪ್ರತಿಯೊಬ್ಬರ ವರ್ಷವೂ ಯಾರೇ ಒಬ್ಬರು ಮರಣ ಹೊಂತಾರೆ ಯಾಕಂದ್ರೆ ಹೊಳೆ ಇನ್ನಷ್ಟು ಜಾಸ್ತಿ ಆತಂದ್ರೆ ಅದ್ರ ಮ್ಯಾಗ ನೀರು ಬರುತ್ತೆ ಅದಕ್ಕೆ ಜಮ್ಕಣಿ ಹೋಗಲ್ಲ ಕೆಲವರು ಪ್ರತಿಯೊಬ್ಬರು ಈಸು ಬಿದ್ದಾಗ ಹೋಗ್ತಿ ಮತ್ತು ಹೊಲಗದಿಗಳಿಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಈಸು ಬಿದ್ದ ಹೋಗೋದಕ್ಕೆ ಮತ್ತು ಕಂಕನವಾಡಿ ಶಾಲೆ ಮಕ್ಕಳು ಪ್ರತಿನಿತ್ಯ ಬಸ್ಗಳನ್ನು ಎಡ್ತಾಕ್ತವು ಯಾಕಂದ್ರೆ ಪೂಲ ಹಚ್ಚಿಕ ನೀ ನದಿ ನೀರು ಬಂದು ಪೂರ ಹತ್ತೆಗೈತಿ ಅಧಿಕಾರಿಗಳು ಎಷ್ಟೇನೋ ಕಂಕನವಾಡಿ ಗ್ರಾಮಸ್ಥರು ಹಿರಿಯರು ಎಷ್ಟೋ ಸಲ ಎಮ್ ಎಲ್ ಎ ಅವ್ರಿಗಾಗಲಿ ಎಂ ಪಿ ಅವ್ರಿಗೆ ಆಗಲಿ ಮತ್ತು ಜಿಲ್ಲಾ ಪಂಚಾಯತ್ಗೆ ಆಗಲಿ ತಾಲೂಕ್ ಪಂಚಾಯತ್ ಎಷ್ಟೋ ಸಲ ಮನವಿ ಕೊಟ್ಟರೆ ಅದನ್ನು ಪೂಲ ಕಂಕನವಾಡಿಗೆ ಸ್ವಲ್ಪ ಸೂಕ್ತ ಪೂಲನ್ನು ಹೈಟ್ ಮಾಡಿರಿ ಒಂದು ಸ್ವಲ್ಪ ಅದಕ್ಕೆ ಜನರಿಗೆ ಒಂದು ಅನುಕೂಲ ಆಗೈತಿ ಹೊಳಿ ಬಂದಾಗ ಇದು ಬಂದಾಗ ಎಷ್ಟೋ ಸಲ ಮನವರಿಕೆ ಮಾಡ್ರೂ ಯಾರೂ ಬರೀ ಅವರವ್ರು ಒಂದು ಬರೀ ಒಂದು ಏನಾರು ಒಂದು ಉಡಾಪಿ ಹೇಳಿಕೆಯನ್ನು ಹೇಳಬೇಕಾದ್ರು ಇವತ್ತೇನಪ್ಪ ಅಂದ್ರೆ ತುಂಬಿದಂಥ ಟಿಪ್ಪರ ಏನು ಮಾಡಿತ್ತು ಫೋನ್ ಕದ್ದು ಒಳಗೆ ಬೀರತ್ತೆ ಇವತ್ತ ಕಂಕಣವಾಡಿ ಸಂಪರ್ಕನೇ ಬಂದಾಗಿತ್ತು ಅಂತ ಆದ ಕಾರಣ ಈಗ ಏನು ಮಾಡ್ಬೇಕಂದ್ರೆ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಪಿ ಡಬ್ಲ್ಯೂ ಆರಾಗಲಿ ಅದಕ್ಕೊಂದು ನಮ್ಮ ಊರಿಗೆ ಏಕ ಸ್ವಲ್ಪ ಹೈಟ್ ಮಾಡಿ ಚಂದ ಸಂಪರ್ಕ ನಮ್ಮ ಊರಿಗೆ ಯಾವತ್ತೂ ಒಂದು ನಿರಂತರವಾಗಿ ಒಂದು ಸಂಪರ್ಕ ಸ ಇದು ಒಂದು ಸೇತುವೆಯನ್ನು ಹೈಟ್ ಕೊಡಬೇಕು ಯಾಕಂದ್ರೆ ನಾವು ಇನ್ನು ಮುಂದೆ ಹೋಗಲಿಕ್ಕೆ ಇಲ್ಲಿ ದಾರಿನೇ ಇಲ್ಲ ಈಗ ಬಸ್ಸು ಶುರುವಾ ಅಚ್ಚುಕಡಿಯಿಂದ ರೈತಿ ಮೂರು ಮೂರು ಗಂಟೆ ಎರಡು ಕಿಲೋಮೀಟ್ರ್ ಪ್ರತಿಯೊಂದು ಟ್ಯಾಕ್ಟ್ರಾಗಲಿ ಏನೋ ವಾಹನ ಆಗಲಿ ಹೋಗ್ಲಕ್ಕೆ ಬರೋಂಗಿಲ್ಲ ಮತ್ತು ಇನ್ನು ಮುಂದಿನ ನಿರ್ಮಾಣ ಫ್ಯಾಕ್ಟ್ರಿಗೋದು ಹೋಗ್ಲಾಕಾದ್ರೆ ಹಿಂಗೆ ಜಮ್ಕಲ್ಲಿ ಹೋಗಿ ಬರಬೇಕಾಗ್ತಿ ಅದು ಸಾಕಷ್ಟು ನಮ್ಗೆ ತೊಂದರೆ ಐತಿ ಅಧಿಕಾರಿಗಳಿಗೆ ಏನು ಕೈ ಮುಗಿ ಕಂಕನವಾಡಿ ಗ್ರಾಮಸ್ಥರು ಕೇಳ್ಬೇಕಿಪ್ಪ ಅಂದರೆ ಅದು ನಮಗೆ ಸೇತುವೆಯನ್ನು ಆದಷ್ಟು ಬೇಗ ಮಾಡಿ ಕಿಶಿಂದ ನೀವು ಒಂದು ಸ್ವಲ್ಪ ಹೈಟ್ ಮಾಡಿ ಅದೊಂದು ಮಾಡಿ ಕೊಡ್ಬೇಕೈತೆ ಅವರೆಲ್ಲ ಕಳ್ಕೊಳಕ್ಕೆ ಅಂತ ನೀವು ಹೋದ ವರ್ಷ ಈಶ್ವರ ಸಿದ್ಧನವರ ತರೀಕ್ಷೆಯಿಂದ ಅವರ ಅವರು ರೋಡ್ ಬಂದಾಗ ಈಶ್ ಬಿದ್ರು ಅವರು ತಿರ್ಕೊಂಡ್ರು ಹಚ್ಚಿ ಸಲ ಒಬ್ಬ ಇಬ್ಬರು ಈಶ್ ಬಿದ್ದರು ಅವರು ನದಿಗೆ ಇದು ಮಾಡಿ ಹೋಗಿ ಹಾಂ ಈ ಈ ಕಂಕನವಾಡಿ ಗ್ರಾಮಸ್ಥರು ಶನಿವಾರ ಹೆಂಗಪ್ಪ ಅಂದ್ರೆ ಪ್ರತಿ ವರ್ಷ ಒಬ್ಬರು ಯಾರು ಒಬ್ಬರು ಒಬ್ರು ಯಾರು ಯಾರು ಅವರು ಬರೋನ ಒಂದು ದಿನ ಬರೀ ಉಡಾಪ್ ಮುತ್ರ ಕೊಡ್ತಾರೆ ಅಧಿಕಾರಿಗಳಿಗೆ ಅಧಿಕಾರಿಗಳ ಕಾಲಾಗ ಎಲ್ಲ ಗ್ರಾಮಸ್ಥರು ಚಳತ್ ಬಿಟ್ಟರು ಇವು ದಯಮಾಡಿ ಹೇಳ್ತರು ಇದೊಂದು ನೀವು ಸೂಲ್ ಮಾಡಿಕೊಟ್ರೆ ಇದು ಇಲ್ಲ ಮುಂದಿನ ದಿನ ಕಂಕನವಾಡಿ ಗ್ರಾಮಸ್ಥರು ಜಂಪ್ಖಂಡೆ ಉಗ್ರವಾದ ಹೋರಾಟ ಮಾಡಬೇಕಾಗತ್ತಿ ಯಾವ ಅಧಿಕಾರಿಗಳೂ ಯಾವ ಎಮ್ ಎಲ್ ಎಂ ಪಿಗಳೂ ಊರಿಗೆ ಬರುವಂಥ ನಿಮಗೆ ಕಿಮ್ಮತ್ತು ಉಳಿಯಂಗಿಲ್ಲ ನಿಮ್ಮ ಊರಿಗೆ ಬರುವ ಅಂತ ಒಂದು ಆ ಮಾರಿ ನೀವುಗಳಾಗಲ್ಲ ಯಾಕಂದರೆ ನಿಮ್ಗೊಂದು ಅನುಕೂಲ ಆಗಂಗ ಬೇಗನೆ ಮಾಡಿದಾಗ ನಮ್ಮೊಂದು ರಸ್ತೆ ಒದಗಿಸ್ಬೇಕಂತ ಅವ್ರಿಗೆ ದಯ ಮಾಡಿಕೊಳ್ಬೋದು